ಕಾವೇರಿಯವರ ರಂಗ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಭಾರತಿ ಜೈನರುತ್ಥಾನ, ಜನಕನ ಹೋಲುವ ದೊರೆಗಳ ನಾಮ, ಪ್ರಾಣದ ವೈರಿಗಳ ರಾಮ. ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರಿಗೆ ನಮಸ್ಕರಿಸುತ್ತಾ ಮತ್ತು ಮುಂಭಾಗದಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ನಮಸ್ಕರಿಸುತ್ತಾ, ಇಲಾಖೆ ಬಹಳ ದಿನಗಳಿಂದ ಮಂಗಳೂರು ನಗರದಲ್ಲಿ ಸ್ವಯಂ ಚಾಲಿತ ಪಥವನ್ನ ಅನುಷ್ಠಾನಗೊಳಿಸಬೇಕಂತ ಹೇಳಿ ತೀರ್ಮಾನಿಸಿತ್ತು. ಸ್ವಲ್ಪ ತಡವಾದರೂ ಕೂಡ ಮಾನ್ಯ ಸಚಿವರು ಮತ್ತು ಮಾನ್ಯ ಸಭಾಪತಿಗಳು ಇವತ್ತು ಅವಕಾಶ ಕೊಟ್ಟಿರುವುದರಿಂದ ಈ ಒಂದು ಒಳ್ಳೆಯ ಕಾರ್ಯಕ್ರಮ ಇವತ್ತು ಉದ್ಘಾಟನೆಗೊಳ್ಳಲಿದೆ. ಈಗಾಗಲೇ ಉದ್ಘಾಟನೆಗೊಳಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಈ ಭಾಗದ ಶಾಸಕರು ಮತ್ತು ಸಭಾಪತಿಗಳಾದ ಶ್ರೀ UT Khader ಅವರನ್ನ ನಾನು ಇಲಾಖೆ ವತಿಯಿಂದ, ತಮ್ಮೆಲ್ಲರ ವತಿಯಿಂದ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಮಾನ್ಯ ಸಚಿವರು 4:30 ಗಂಟೆಯಿಂದ ಇಲ್ಲಿಯವರೆಗೆ ಸತತವಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಭಾಗವಹಿಸಿ, ಈ ಕಾರ್ಯಕ್ರಮ ಬಹಳ ಉನ್ನತ ಮಟ್ಟದ ಕಾರ್ಯಕ್ರಮ, ಸಾರ್ವಜನಿಕರಿಗೆ ಉತ್ತಮವಾದಂತಹ ಸೇವೆ ಕೊಡಲಿಕ್ಕೆ ಅವಕಾಶ ಅಂತ ತಿಳಿದುಕೊಂಡು ಇವತ್ತಿನ ಬಂದಿದ್ದಾರೆ. ಅವ್ರಿಗೆ ಇಲಾಖೆ ವತಿಯಿಂದ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಈ ಭಾಗದ ಮಾನ್ಯ ಸಂಸತ್ ಸದಸ್ಯರು, ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದರಾದ ಸನ್ಮಾನ್ಯ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾರ್ ಅವರನ್ನ ತಮ್ಮೆಲ್ಲರ ಪರವಾಗಿ ಇಲಾಖೆ ವತಿಯಿಂದ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ನಮ್ಮ ಹಿರಿಯ ನಾಯಕರು, ಮಾಜಿ ಸಚಿವರು ಸನ್ಮಾನ್ಯ ಶ್ರೀ ಅಭಯ್ ಚಂದ್ರ ಜೈನ್ ರವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಸನ್ಮಾನ್ಯ ಶ್ರೀ ಮೊಹಮ್ಮದ್ ರಫೀಕ್ ಫಜೀರ್ ಅವರು, ಅಧ್ಯಕ್ಷರು ಫಜೀರ್ ಗ್ರಾಮ ಪಂಚಾಯತ್ ರವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಬಯಸ್ತೇನೆ.
ಅದೇ ರೀತಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ, ಯಾಕೆಂತ ಹೇಳಿದ್ರೆ ಈಗಾಗಲೇ ಸಮಯಾವಕಾಶ ಬಹಳ ಕಡಿಮೆ ಇದೆ, ಪ್ರತಿಯೊಂದು ಹೆಸರು ಹೇಳಲಿಕ್ಕೆ ಸ್ವಲ್ಪ ಕಷ್ಟ ಸಾಧ್ಯವಾಗ್ತದೆ. ಆಗಿರೋದ್ರಿಂದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ, ಇಲಾಖೆ ಹಿರಿಯ ಅಧಿಕಾರಿಗಳಾದ ಉಮಾಶಂಕರ್ ಅವರನ್ನ ಮತ್ತು ಈ ಭಾಗದ ಬಸ್ ಮಾಲೀಕರ ಸಂಘದ ಅಧ್ಯಕ್ಷರು ಬಳ್ಳಾಳ್ರವರನ್ನ ಮತ್ತು ಸದಸ್ಯರನ್ನ, ಅದೇ ರೀತಿ ಭಾಗದ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರನ್ನ ನಾನು ಇಲಾಖೆ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ, ಪತ್ರಿಕಾ ಮಾಧ್ಯಮ ಮಿತ್ರರನ್ನು ಸಹ ಈ ಒಂದು ಕಾರ್ಯಕ್ರಮದ ಸ್ವಾಗತವನ್ನು ಬಯಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದೀಪೋ ಹರತು ಮೇ ಪಾಪಂ ದೀಪಜ್ಯೋತಿ ನಮೋಸ್ತುತೆ, ದೀಪಜ್ಯೋತಿ ನಮೋಸ್ತುತೆ, ದೀಪಜ್ಯೋತಿ ನಮೋಸ್ತುತೆ.
ಕ್ಯಾಪ್ಟನ್ ಬ್ರಜೇಶ್ ಚೌಟ.
ನಾವೆಲ್ಲ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇವೆ. ನಾನು ವಿಶೇಷವಾಗಿ ಮಾನ್ಯ ಸಚಿವರಿಗೆ ಈ ಕಾರ್ಯಕ್ರಮಕ್ಕೆ ಬಂದು ಇದನ್ನ ಈಡೇರಿಸಿಕೊಟ್ಟದ್ದಕ್ಕಾಗಿ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆ ಜೊತೆಗೆ ಮಂಗಳೂರು ನಗರ ಇವತ್ತು ಬೆಳೀತಾ ಇರುವಂಥ ನಗರ, ಆ ಕಾರಣಕ್ಕೆ ವಿಶೇಷವಾಗಿ ಕರ್ನಾಟಕ ಸರ್ಕಾರದ ವತಿಯಿಂದ ಸರ್ಕಾರಿ ಸಾರಿಗೆ ವ್ಯವಸ್ಥೆಯ ದೃಷ್ಟಿಯಿಂದಲೂ ಕೂಡ ನಾವೊಂದು ಸಮಗ್ರವಾಗಿ ಯೋಚನೆ ಮಾಡಬೇಕಾದಂಥ ಅವಶ್ಯಕತೆ ಕೂಡ ಇದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಸಚಿವರ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ತುಂಬ ಭಾಗಗಳಲ್ಲಿ ಅಭಿವೃದ್ಧಿ ಹೊಂದ್ತಾ ಇದೆ. ಮಂಗಳೂರು ನಗರಕ್ಕೆ ಡಿಪೆಂಡೆಂಟ್ ಆಗಿರೋದು ಕಾರಣಕ್ಕೆ ನಮಗೆ ಬೇರೆ ಯಾವುದೇ ಸರ್ಕಾರಿ ಸಾರಿಗೆ ವ್ಯವಸ್ಥೆ ಇಲ್ಲಿ ಇಲ್ಲ. ನಮ್ಮ ಜಿಲ್ಲೆಯಲ್ಲಿ ರೈಲ್ವೆ ತುಂಬ ಅಭಿವೃದ್ಧಿ ಹೊಂದಿಲ್ಲ. ಆ ಕಾರಣಕ್ಕೆ ಸರ್ಕಾರಿ ಸಾರಿಗೆ ವ್ಯವಸ್ಥೆಯ ದೃಷ್ಟಿಯಿಂದ ನಾವೊಂದು ಅಮೂಲಾಗ್ರವಾಗಿ ಯೋಚನೆ ಮಾಡಬೇಕು. ವಿಶೇಷವಾಗಿ ಮಂಗಳೂರಿನಿಂದ ಕಾಸರಗೋಡಿಗೆ ಸಂಬಂಧಪಟ್ಟ ಸರ್ಕಾರಿ ಸಾರಿಗೆ ಬಸ್ಗಳು ಕೂಡ ಇವತ್ತು ಇಂಟರ್ ಸ್ಟೇಟ್ ಸಾರಿಗೆ ಬಸ್ಗಳು ಒಂದಷ್ಟು ಸ್ವಲ್ಪ ಕಡಿಮೆ ಆಗಿದೆ. ಅದನ್ನು ಕೂಡ ಸಚಿವರ ಗಮನಕ್ಕೆ ಈ ಸಂದರ್ಭದಲ್ಲಿ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆ ಜೊತೆಗೆ ನಾನು ಈ ಸಂದರ್ಭದಲ್ಲಿ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಕೇಂದ್ರ ಸರ್ಕಾರದ ಕಡೆಯಿಂದ ಕರ್ನಾಟಕಕ್ಕೆ ಇವತ್ತು ಎಲೆಕ್ಟ್ರಾನಿಕ್ ಬಸ್ಗಳನ್ನು ಕೂಡ ಅಂತ ಕೊಡುವಂಥ ಕೆಲಸ ಕೂಡ ಆಗಿದೆ. ಅದರಲ್ಲಿ ಮಂಗಳೂರು ನಗರಕ್ಕೆ ಒಂದು 100 ಬಸ್ಗಳನ್ನು ಕೂಡ ಸ್ಯಾಂಕ್ಷನ್ ಮಾಡಿದ್ದಾರೆ ಅನ್ನುವಂಥದ್ದನ್ನು ಅತ್ಯಂತ ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಸಚಿವರಲ್ಲಿ ವಿನಂತಿ ಮಾಡೋದು, ಮಂಗಳೂರು ಜಿಲ್ಲಾಧಿಕಾರಿಗಳು ನಾವೆಲ್ಲ ಸೇರಿಕೊಂಡು, ಸಭಾಧ್ಯಕ್ಷರು ಸೇರಿಕೊಂಡು ಶೀಘ್ರದಲ್ಲಿ ಅದಕ್ಕೆ ಬೇಕಾದಂಥ ಜಾಗವನ್ನು ಹೊಂದಿಸಿ ಕೊಡ್ತೇವೆ. ಆದಷ್ಟು ಶೀಘ್ರವಾಗಿ ಆ 100 ಎಲೆಕ್ಟ್ರಾನಿಕ್ ಬಸ್ಗಳು ಮಂಗಳೂರಿಗೆ ಬಂದರೆ ಮಂಗಳೂರಿನ ಒಟ್ಟು ಸರ್ಕಾರಿ ಸಾರಿಗೆ ವ್ಯವಸ್ಥೆಯ ದೃಷ್ಟಿಯಿಂದ ಒಂದು ದೊಡ್ಡ ಪ್ರಯೋಜನ ಅದರಿಂದ ಆಗ್ಬೋದು ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಈ ಬಸ್ನ ವ್ಯವಸ್ಥೆಯನ್ನು ನಮಗೆ ಮಾಡಿಕೊಟ್ಟಂಥ ನಮ್ಮ ಪ್ರಧಾನಮಂತ್ರಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಸಲ್ಲಿಸ್ತೇನೆ. ಸಚಿವರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಆಹ್ವಾನವನ್ನು ನೀಡಿದಂಥ ಸಾರಿಗೆ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ತಮಗೆಲ್ಲರಿಗೂ ಧನ್ಯವಾದ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಪಂಚಾಯತಿನ ಅಧ್ಯಕ್ಷರಂತ ರಫೀಕ್ ಅವರೇ, ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲು ಬಹುಶಃ ಇವತ್ತು ನಮ್ಮ ಜೊತೆ ಸೇರಿದಂತಹ ಈ ಒಂದು ಕೇಂದ್ರದಲ್ಲಿ ಸ್ಥಾಪನೆ ಆಗಲಿಕ್ಕೆ ಪ್ರಮುಖ ಕಾರಣಕರ್ತರಾಗಿ ಎಲ್ಲ ರೀತಿಯ ಸಹಕಾರವನ್ನು ನಮ್ಮ ಸಾರಿಗೆ ಇಲಾಖೆಗೆ ನೀಡುತ್ತಿರುವಂತಹ ನಮ್ಮ ಅತ್ಯಂತ ಗೌರವಿತರು, ಅತ್ಯಂತ ಹಿರಿಯರು, ಕರ್ನಾಟಕ ರಾಜ್ಯದ ಸಾರಿಗೆ ಮತ್ತು ಧಾರ್ಮಿಕ ದತ್ತಿ ಇಲಾಖೆ ಸಚಿವರು ಗೌರವದಂಥ ಸನ್ಮಾನ್ಯ ರಾಮಲಿಂಗ ರೆಡ್ಡಿರವರೇ, ಕಾರ್ಯಕ್ರಮದ ಮುಖ್ಯ ಅತಿಥಿಯು ಆತ್ಮೀಯ ಮಿತ್ರರು ಮಂಗಳೂರು ಸಂಸದರಂತ ಸನ್ಮಿತ್ರರಂತ ಬ್ರಿಜೇಶ್ ಚೌಟರ್ ಅವರೇ, ಕರ್ನಾಟಕ ರಾಜ್ಯದ ಮಾಜಿ ಸಚಿವರು ಗೌರವ ಹಿರಿಯ ಅಂತ ಅಭಯ್ ಚಂದ್ರ ಜೈನ್ ಅವರೇ, ಬಂಟ್ವಾಳ ತಾಲೂಕಿನ ಮಾಜಿ ಅಧ್ಯಕ್ಷರು ಅಕ್ರಮ ಸಕ್ರಮ ಸಮಿತಿಯ ಅಧ್ಯಕ್ಷ ಸನ್ಮಾನ್ಯ ಚಂದಾಸ್ ಕರ್ಕೇರ್ ಅವರೇ, ಕರ್ನಾಟಕ ರಾಜ್ಯ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಂತ ಮಮತಾ ಗಟ್ಟಿರವರೇ, ವೇದಿಕೆ ಮೇಲೆ ಉಪಸ್ಥಿತ ನಮ್ಮ ಅತ್ಯಂತ ಗೌರವ ಹಿರಿಯಂತ ಎಸ್ ಸಿ ಭಂಡಾರಿ ಅವರೇ, ಅದೇ ರೀತಿ ನಮ್ಮ ಸುರೇಖರ್ ಅವರೇ, ನಮ್ಮ ಗ್ರಾಮ ಅಧ್ಯಕ್ಷ ಶುಕೂರ್ ಅವರೇ, ಇಲಾಖೆ ಅಧಿಕಾರಿಗಳಿಗೆ ಮಾಜಿ ಅಧ್ಯಕ್ಷರಾಗಿರುವಂಥ ರಮೇಶ್ ಶೆಟ್ಟಿ ಬೊಲಿಯಾರ್ ಅವರೇ, ಮಾಜಿ ಮೇಯರ್ ಆಗಿರುವಂಥ ಭಾಸ್ಕರ್ ಮೊಯ್ಲಿರವರೇ, ನಮ್ಮ ಪೂರ್ಣ ಅಧ್ಯಕ್ಷ ಅಂತ ಗತೀರವರೇ, ಅದೇ ರೀತಿ ಗೀತಾ ಭಂಡಾರವರೇ, ಅಧ್ಯಕ್ಷ ತಾಲೂಕಿನ ಅಧ್ಯಕ್ಷರೇ, ನಮ್ಮ ಜಿಲ್ಲಾ ಕೆಎಸ್ ಇಲಾಖೆ ಅಧಿಕಾರಿಗಳೇ, ಕುರ್ನಾಡ್ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಂತ ದೇವದಾಸ್ ಭಂಡಾರವರೇ, ಮಾಜಿ ಅಧ್ಯಕ್ಷ ಪ್ರಶಾಂತ್ ಕಾಜವರವರೇ, ಎಲ್ಲ ನಮ್ಮ ಮುಂದಿರುವ ಸೋದರರೇ, ಆತ್ಮೀಯರೇ, ವಿವಿಧ ಇಲಾಖೆಯ ಅಧಿಕಾರಿ ವರ್ಗದವರೇ, ರೆವಿನ್ಯೂ ಇಲಾಖೆ ತಹಶೀಲ್ದಾರ್ ಅವರೇ, ಇನ್ನಿತರ ನಮ್ಮ ಎಲ್ಲ ಸನ್ಮಿತ್ರರೇ, ದೀರ್ಘವಾಗಿ ಮಾತಾಡಲಿಕ್ಕೆ ಹೋಗುದಿಲ್ಲ. ಒಂದು ನಾನು ಸನ್ಮಾನ್ಯ ರಾಮಲಿಂಗ ರೆಡ್ಡಿ ಅವರಿಗೆ, ಸರ್ಕಾರದ ನಮ್ಮ ಸಾರಿಗೆ ಇಲಾಖೆಯವರಿಗೆ ಈ ಒಂದು ಪ್ರದೇಶದಲ್ಲಿ ಈ ಒಂದು ವಿದ್ಯುತ್ ವಾಹನ ಚಾಲಕ ಪಥಗಳ ಕೇಂದ್ರವನ್ನು ಇಲ್ಲಿ ಪ್ರಾರಂಭ ಮಾಡಿದಕ್ಕೆ ನಾನು ಇಡೀ ಕ್ಷೇತ್ರ ಜನರ ಪರವಾಗಿ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸ್ತೇನೆ. ನಮ್ಗೇನಿದೆ, ನಮ್ಮ ಇವರಲ್ಲಿ ನಾವು ಇವತ್ತು ಸ್ಥಳಾವಕಾಶ ಕೊಟ್ಟಿದ್ರು ಕೂಡ ಇಲ್ಲಿ ಬಹುಶಃ ಸರ್ಕಾರ ಇವತ್ತು ದುಡ್ಡು ಖರ್ಚು ಮಾಡಿ ಈ ಕೇಂದ್ರವನ್ನು ಸ್ಥಾಪನೆ ಮಾಡುವ ಮೂಲಕ ಪರೋಕ್ಷವಾಗಿ ಇದು ನಮ್ಮ ಊರ ಬೆಳವಣಿಗೆಗೆ ಇದು ಪೂರಕವಾಗುವಂತ ಒಂದು ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕೆಂದ್ರೆ ಯಾವುದೇ ಒಂದು ಪ್ರದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ಅದು ಆ ಊರಿನವರಿಂದಲೇ ಬಹುಶಃ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಬೇರೆ ಒಂದಕ್ಕೊಂದು ಬಂಡವಾಳ ಹಾಕಿದಾಗ ಇಲ್ಲಿ ಇಲ್ಲಿ ಅವರ ಕಿಸೆಯಲ್ಲಿದ್ದ ದುಡ್ಡನ್ನು ಇಲ್ಲಿ ಬಂದು ಖರ್ಚು ಮಾಡಿದಾಗ, ಈ ಊರಲ್ಲಿ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಆದಾಗ ಆಗ ಆ ಪ್ರದೇಶ ಅಭಿವೃದ್ಧಿ ಆಗ್ಲಿಕ್ಕೆ ಇವತ್ತು ಸಾಧ್ಯವಾಗ್ತದೆ. ಆದ ಈ ಒಂದು ಊರಿನಲ್ಲಿ ಈ ಒಂದು ಡ್ರೈವಿಂಗ್ ಟ್ರ್ಯಾಕ್ ಮಾಡಿದ ಕಾರಣ ಮುಂದಿನ ದಿನಗಳಲ್ಲಿ ನಮ್ಮ ಊರಿಗೆ ದೊಡ್ಡ ಮಟ್ಟದ ಪ್ರಯೋಜನ ಅಂತ ಹೇಳಿದ್ರೆ, ಇವತ್ತು ಮಂಗಳೂರಿನವರು ಇರಲಿ, ಸುರತ್ಕಲ್ ಅವರು, ಮೂಡುಬಿದ್ರೆ ಇರಲಿ, ಮುಲ್ಕಿ ಇರಲಿ, ಉಳ್ಳಾಲ ಇರಲಿ, ಬಂಟ್ವಾಳದಲ್ಲಿ ಇರಲಿ, ಯಾರಿಗಾದ್ರೂ ಲೈಸೆನ್ಸ್ ಆಗ್ಬೇಕಾದ್ರೆ ಅದು ಈ ಪಜೀರ್ನ ಈ ಪ್ರದೇಶಕ್ಕೆ ಅವ್ರು ಬರಲೇಬೇಕು.
ಅದೊಂದು ರಿಕ್ಷಾದಲ್ಲಿ ಬರ್ತಾರ, ಬಸ್ಸಲ್ಲಿ ಬರ್ತಾರ, ಕಾರಲ್ಲಿ ಗೊತ್ತು, ಕಾರಲ್ಲಿ ಬಂದು ನೆಕ್ಸ್ಟ್ ಅವರಲ್ಲಿದ್ದ ಸ್ವಲ್ಪ ದುಡ್ಡು ಅದರಲ್ಲಿ ಖರ್ಚು ಮಾಡಲೇಬೇಕು. ಯಾಕಂದ್ರೆ ಇಲ್ಲಿ ರಿಕ್ಷಾಕ್ಕೆ, ಸೈಕಲ್ಗೆ, ಆಟೋಗೆ, ಚಾಗೆ, ತಿಂಡಿಗೆಲ್ಲ ಬರುವಾಗ ಸ್ವಲ್ಪ ದೊಡ್ಡ ಮಟ್ಟದಿಂದ ಚಲನನಾಗಿ ಇಲ್ಲಿ ದೊಡ್ಡ ಮಟ್ಟದ ಪರಿವರ್ತನೆ ಮುಂದಿನ ಆಗಿ ಆಗ್ತದೆ. ಆ ದೂರದರ್ಶನದ ಕಾರ್ಯಕ್ರಮ ಇವತ್ತು ಬಂದು ನಿಂತು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ಅತ್ಯುತ್ತಮವಾಗಿ ನಡೆಸಲಿ ಎಲ್ಲರೂ ಕೂಡ ಎಲ್ಲ ರೀತಿಯ ಸ್ಥಾನ. ಅದಕ್ಕೆ ಯಾರಾದ್ರೂ ನಿಮ್ಮ ಗ್ರಾಮ ಪಂಚಾಯತ್ಗೆ ಬಂಡವಾಳ ಹಾಕ್ಲಿಕ್ಕೆ ಬಂದಾಗ ದಯವಿಟ್ಟು ಅವರನ್ನು ಪ್ರೋತ್ಸಾಹಿಸಿ, ಅವರಿಗೆ ಸಂಪೂರ್ಣವಾದ ಸಹಕಾರ ಕೊಟ್ಟು ಅಲ್ಲಿ ಹೆಚ್ಚೆಚ್ಚು ಅವ್ರು ಬಂಡವಾಳ ಹಾಕುವಂತ ಮನೋಭಾವವನ್ನು ಊರವರಿಗೆ ಹಮ್ಮಿಕೊಂಡಾಗ ಅದು ಊರವರಿಗೆ ಬೆಟರ್ ಒಳ್ಳೆಯದಾಗ್ತದೆ, ಅವರಿಗೆ ಕೂಡ ಉತ್ತಮವಾಗ್ತದೆ, ಕೆಲಸವೂ ಕೂಡ ಇವತ್ತು ಸಿಗ್ತದೆ. ಈ ದೊಡ್ಡ ಮಟ್ಟದ ದೂರದರ್ಶನ ಆಲೋಚನೆ ನಿಮ್ಮೆಲ್ಲರಿಗೆ ಊರವರಿಗೆ ಇರ್ಬೇಕಂತ ನಾನು ಹೇಳಿಕೊಳ್ತಾ, ಈ ಟ್ರ್ಯಾಕ್ ಅನ್ನು ಅತ್ಯುತ್ತಮವಾಗಿ ಮೇಂಟೈನ್ ಮಾಡಿಕೊಂಡು ಮುಂದೆ ಹೋಗುವ ಜವಾಬ್ದಾರಿ ನಮ್ಮ ಇಲಾಖೆಯವರು ವಹಿಸಿಕೊಳ್ಳಿ ಅಂತ ನಾನು ಕೂಡ ಹೇಳಿಕೊಂಡು, ಅದಕ್ಕಾಗಿ ಎಲ್ಲಿ ಎಲ್ಲಿ ನಾನು ಯಾಕೆ ಹೇಳಿದ್ದೇನೆ, ಏನಾದ್ರೂ ಇಲ್ಲಿ ಸಣ್ಣ ಪುಟ್ಟ ಕೆಲಸ ಇದ್ರೆ ಅದು ಊರವರಿಗೆ ಅಲ್ಲದೆ ಪರವೂರವರಿಗೆ ಕೊಡಬಾರ್ದು ಅಂತ ಇಲ್ಲ. ಸೆಕೆಂಡ್ ಫಸ್ಟ್ ಮೊದಲ ಆದ್ಯತೆಯನ್ನು ಈ ಊರವರಿಗೆ ಪರಿಗಣಿಸುವಂತ ಕೆಲಸ ಇವತ್ತು ಆಗ್ಬೇಕಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸಿ ನಿಮ್ಗೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಿ, ಇವತ್ತು ಇನ್ನೊಂದು ಕಾರ್ಯಕ್ರಮ ಕಂದಾಯ ಇಲಾಖೆಯ ಜೊತೆ ನಾವು ಎಲ್ಲರಿಗೂ ಕೂಡ ಲ್ಯಾಪ್ಟಾಪ್ ಅನ್ನ ಈಗಾಗಲೇ ಕೊಡ್ಲಿಕ್ಕಿದ್ದೇವೆ. ಇದು ರಾಜ್ಯ ಮಟ್ಟದ ಪ್ರೋಗ್ರಾಮ್ ಆಗಿದೆ. ನನಗೆ ಸಂದೇಶ ಏನು, ರಾಜ್ಯ ಮಟ್ಟ ಈಗ ಪ್ರಾರಂಭ ಮಾಡಿ ನಾವು ಇದನ್ನು ಫಸ್ಟಿಗೆ ಕೊಟ್ಟಿದ್ದೆ. ನಮ್ಮ ಕ್ಷೇತ್ರದ ಎಲ್ಲ ನಮ್ಮ ವಿಎಗಳಿಗೆ ಇವತ್ತು ಲ್ಯಾಪ್ಟಾಪ್ ಅನ್ನು ಇವತ್ತು ನಮ್ಮ ಖಾಸಗಿ ನಾವು ಪಡ್ಕೊಂಡು ಸ್ಪಾನ್ಸರ್ ಪಡ್ಕೊಂಡು ಎಲ್ಲರಿಗೂ ನಾವು ಒಂದು ರೌಂಡು ಎಲ್ಲರಿಗೂ ಕೂಡ ಎಲ್ಲರಿಗೊಂದು ಲ್ಯಾಪ್ಟಾಪ್ ಸಿಕ್ಕಿದೆ ಅಲ್ಲ, ಸಿಕ್ಕಿದೆ. ಎರಡನೇ ಲ್ಯಾಪ್ಟಾಪ್ ಈಗ ಅದು ಕೆಲಸ ಏನಾಗಬೇಕು, ಕೆಲಸ ಡಬಲ್ ಆಗ್ಬೇಕು. ಈಗ ಇನ್ನು ಲೇಟ್ ಆಗುವಂತ ಪ್ರಶ್ನೆ ಇಲ್ಲ, ಕೆಲಸ ಫಾಸ್ಟ್ ಕೂಡ ಇವತ್ತು ಆಗ್ಬೇಕು. ಅದಕ್ಕಾಗಿ ನಿಮ್ಗೆಲ್ಲ ನನ್ನ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು, ಬಹುಶಃ ನಿಮ್ಗೆಲ್ಲರಿಗೂ ನನ್ನ ವಿಶೇಷದ ಅಭಿನಯ ಶುಭಾಶಯ ಸಲ್ಲಿಸಿಕೊಳ್ತಾ, ಮುಂದಿನ ದಿನಗಳಲ್ಲಿ ಈಗಾಗಲೇ ಮೊನ್ನೆ ಫೈರ್ ಸ್ಟೇಷನ್ಗೆ ಇಲ್ಲಿ ಶಂಕುಸ್ಥಾಪನೆ ಆಯಿತು, ಹೋಮ್ ಮಿನಿಸ್ಟರ್ ಬಂದು, ಇವತ್ತು ರಾಮಲಿಂಗಾರೆಡ್ಡಿ ಅವರು ಇವತ್ತು ಬಂದಿದ್ದಾರೆ. ಅದು ಕೂಡ ಬೆಳಿಗ್ಗೆ ನೇರವಾಗಿ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಿಂದ ಇಲ್ಲಿಗೆ, ಇದು ಫುಲ್ ಪವರ್ ಇಲ್ಲಿಗೆ ಅವರು ಬಂದಿದ್ದಾರೆ. ಮೊನ್ನೆ ಪರಮೇಶ್ವರ ಕೂಡ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಿಂದ ಎಲ್ಲ, ಸೊ ಅಲ್ಲಿ ಬಂದದ್ದೆಲ್ಲ ಪವರ್ ಸ್ವಲ್ಪ ಇಲ್ಲಿ ಕೂಡ ನಮಗೆ ಸಿಕ್ಕುವಂತ ವಿಚಾರ ಕೂಡ ಇವತ್ತು ಆಗ್ತದೆ. ಎಲ್ಲ ಕೂಡ ಅತ್ಯುತ್ತಮವಾಗಿ ಅಂತ ಹೇಳಿಕೊಳ್ತಾ, ಮುಂದಿನ ದಿನಗಳಲ್ಲಿ ಬ್ಯಾರಿ ಅಕಾಡೆಮಿ ಮತ್ತು ಹಬ್ಬಕ್ಕ ಅಕಾಡೆಮಿ ಭವನ ಎರಡನ್ನು ಕೂಡ ಬಹುಶಃ ಮುಂದಿನ ಬಂದವರು ಕೂಡ ಚಾಲನೆ ಕೊಡ್ಲಿಕ್ಕಿದ್ದ ಅಂತ ಹೇಳಿಕೊಳ್ತಾ, ನಿಮ್ಗೆಲ್ಲರಿಗೂ ನನ್ನ ಶುಭಾಶಯ ಸಲ್ಲಿಸಿ ನನ್ನ ನಿಮ್ಮೆಲ್ಲರ ಸಹಕಾರ ಯಾಚಿಸಿಕೊಂಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಕರ್ನಾಟಕ ಸರ್ಕಾರದ ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರಿಗೆ ಮಂಗಳೂರು ಗೌರವವನ್ನು ಸಲ್ಲಿಸಲಿಕ್ಕಿದ್ದಾರೆ. ಅಪರ ಸಾರಿಗೆ ಆಯುಕ್ತರು, ಸಾರಿಗೆ ಆಯುಕ್ತರ ಕಚೇರಿ ಬೆಂಗಳೂರು, ಶ್ರೀ BP Umashankar sir ಹಾಗೆ UT Khader sir ಜೊತೆಗೆ ನಮ್ಮ RTO ಅಧಿಕಾರಿಗಳು ಶ್ರೀ ಸಿ ಮಲ್ಲಿಕಾರ್ಜುನ್ ಹಾಗೆ ಶ್ರೀಧರ್ ಕೆ ಮಲ್ಲಾರ್ ಉಪ ಸಾರಿಗೆ ಆಯುಕ್ತರು, ಭೀಮನಗೌಡ ಪಾಟೀಲ್ ಜಂಟಿ ಸಾರಿಗೆ ಆಯುಕ್ತರು ಶಿವಮೊಗ್ಗ ವಿಭಾಗ, ಇವರೆಲ್ಲರೂ ಗೌರವದ ಸನ್ಮಾನವನ್ನು ಈಗ ಸಲ್ಲಿಸಲಿಕ್ಕಿದೆ.
ಹಾಗೆ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಅನುಷ್ಠಾನ ಸಮಿತಿ ಉಳ್ಳಾಲ ವಲಯ ಇವರ ಪರವಾಗಿ ಈಗ ಗೌರವ ಸನ್ಮಾನವನ್ನ ಸಲ್ಲಿಸಬೇಕು ಅಂತ ಪದಾಧಿಕಾರಿಗಳಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಗ್ಯಾರಂಟಿ ಸಮಿತಿಯವರು ಸುಗಮವಾದ ಜೀವನಕ್ಕೆ ಸೌಲಭ್ಯಗಳನ್ನು ಕರ್ನಾಟಕ ಸರ್ಕಾರ ನೀಡಿದೆ, ಅದರ ಅನುಷ್ಠಾನ ಸಮಿತಿ ಇಲ್ಲಿ ಮಾನ್ಯ ಸಚಿವರಿಗೆ. ಹಾಗೆ ಮುಡಿಪು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಪ್ರಶಾಂತ್ ಕಾಜವ ಹಾಗೆ ಅವರ ಪದಾಧಿಕಾರಿಗಳು, ಸದಸ್ಯರು ಮುಡಿಪು ಬ್ಲಾಕ್ ಕಾಂಗ್ರೆಸ್ನ ಪರವಾಗಿ ಗೌರವದ ಸನ್ಮಾನವನ್ನ ಮಾನ್ಯ ಸಚಿವರಿಗೆ ಸಲ್ಲಿಸ್ತಾ ಇದ್ದೇವೆ. ಹಾಗೆ ದಯವಿಟ್ಟು ಸನ್ಮಾನವನ್ನ ನೀಡಿದವರು ವೇದಿಕೆ ಕೆಳಭಾಗಕ್ಕೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ದಯಮಾಡಿ ಸನ್ಮಾನವನ್ನ ಮಾಡಿದಂತ ಎಲ್ಲ ಗೌರವಾನ್ವಿತರು ವೇದಿಕೆಯ ಕೆಳಭಾಗಕ್ಕೆ ಆಗಮಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಸಂಸದರಾದಂಥ ಕ್ಯಾಪ್ಟನ್ ಬ್ರಜೇಶ್ ಚೌಟ ಅವರಿಗೆ ಕೂಡ ಮುಡಿಪು ಬ್ಲಾಕ್ ಕಾಂಗ್ರೆಸ್ನ ಪರವಾಗಿ ಗೌರವದ ಸನ್ಮಾನವನ್ನ ಸಲ್ಲಿಸ್ತಾ ಇದ್ದಾರೆ. ಹಾಗೆ ನಮ್ಮ ಮಂಗಳೂರು ಸಾರಿಗೆ ಇಲಾಖೆಯ ಪರವಾಗಿ ಕೂಡ ಈಗ ಕ್ಯಾಪ್ಟನ್ ಬ್ರಜೇಶ್ ಚೌಟ ಅವರಿಗೆ ಗೌರವದ ಸನ್ಮಾನವನ್ನ ಸಾರಿಗೆ ಇಲಾಖೆಯ ಪರವಾಗಿ ಕ್ಯಾಪ್ಟನ್ ಬ್ರಜೇಶ್ ಚೌಟ ಅವರಿಗೆ, ಹಾಗೆ ಅವರಿಗೆ ಕೂಡ ಮುಡಿಪು ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಪರವಾಗಿ ಗೌರವದ ಸನ್ಮಾನವನ್ನ ಸಲ್ಲಿಸ್ತಾ ಇದ್ದಾರೆ. ಮಾನ್ಯ ಸಂಸದರಿಗೆ ಗೌರವವನ್ನ ಸಲ್ಲಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಮಂಗಳೂರು ಸಾರಿಗೆ ಉಪ ಸಾರಿಗೆ ಆಯುಕ್ತರು ಶ್ರೀ ಶ್ರೀಧರ್ ಕೆ ಮಲ್ಲಾಡ್, ಭೀಮನಗೌಡ ಪಾಟೀಲ್, ಶ್ರೀ ಬಿ ಪಿ ಉಮಾಶಂಕರ್ ಹಾಗೆ ಶ್ರೀ ಸಿ ಮಲ್ಲಿಕಾರ್ಜುನ್ ಇವರು ಸಾರಿಗೆ ಇಲಾಖೆಯ ಪರವಾಗಿ ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಮಾನ್ಯ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಕೆ ಅಭಯಚಂದ್ರ ಜೈನ್ ಅವರಿಗೆ ಕೂಡ ಸಾರಿಗೆ ಇಲಾಖೆಯ ಪರವಾಗಿ ಗೌರವವನ್ನ ಸಲ್ಲಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಶ್ರೀ ಬಿ ಪಿ ಉಮಾಶಂಕರ್ ಅಪರ ಸಾರಿಗೆ ಆಯುಕ್ತರು, ಶ್ರೀ ಸಿ ಮಲ್ಲಿಕಾರ್ಜುನ ಅಪರ ಸಾರಿಗೆ ಆಯುಕ್ತರು ಪ್ರವರ್ತನ ದಕ್ಷಿಣ, ಹಾಗೆ ಶ್ರೀಧರ್ ಕೆ ಸರ್ಕಾರದ ಕಂದಾಯ ಇಲಾಖೆಗೆ ಲ್ಯಾಪ್ಟಾಪ್ಗಳನ್ನ ನೀಡ್ತಾ ಇದೆ. ಅದನ್ನ ಇಲ್ಲಿ ಸಾಂಕೇತಿಕವಾಗಿ ಹಸ್ತಾಂತರ ಮಾಡಲಿಕ್ಕಿದ್ದಾರೆ. 8 ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಮಾನ್ಯ ಸಚಿವರಾದಂತಹ ಶ್ರೀ ರಾಮಲಿಂಗಾರೆಡ್ಡಿ ಅವರು ಈಗ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ವೇದಿಕೆಗೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಎಲ್ಲ ಮುಂದಿನ ದಿನಗಳಲ್ಲಿ ಜನರಿಗೆ ಇನ್ನಷ್ಟು ತ್ವರಿತವಾದ, ಕ್ಷಿಪ್ರವಾದ ಸೇವೆಯನ್ನ, ಪ್ರಾಮಾಣಿಕವಾದ ಸೇವೆಯನ್ನ ತಾವು ಕೊಡಬೇಕು ಅನ್ನುವಂಥ ಕಳಕಳಿಯ ಮನವಿಯೊಂದಿಗೆ ಈ ಸರ್ಕಾರದ ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಅಭಿನಂದನೆಗಳು. ನಿಮ್ಮ ಸೇವೆ ಇನ್ನಷ್ಟು ತ್ವರಿತವಾಗಿ ಜನಮಾನಸಕ್ಕೆ ಸಿಗುವ ಹಾಗಾಗ್ಲಿ ಅನ್ನೋ ಕಳಕಳಿಯೊಂದಿಗೆ ಕರ್ನಾಟಕ ಸರ್ಕಾರ ಎಲ್ರಿಗೂ ಕೂಡ ಲ್ಯಾಪ್ಟಾಪ್ಗಳನ್ನ ವಿತರಣೆ ಮಾಡ್ತಾ ಇದೆ. ಇದು ಕರ್ನಾಟಕದ ಎಲ್ಲ ಜಿಲ್ಲೆಗಳು, ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲೂ ನೀಡ್ತಾ ಇದ್ದಾರೆ. ನಮ್ಮ ಮುಡಿಪು ಈ ಭಾಗ, ಉಳ್ಳಾಲ ವಿಭಾಗದ 8 ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಇವತ್ತು ಲ್ಯಾಪ್ಟಾಪ್ ಅನ್ನ ಹಸ್ತಾಂತರ ಮಾಡಿದ್ದಾರೆ ಮಾನ್ಯ ಸಚಿವರಾದಂಥ ಶ್ರೀ ರಾಮಲಿಂಗ ರೆಡ್ಡಿಯವರು. ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸಿಕೊಂಡು ಕಾರ್ಯಕ್ರಮದ ಮುಂದೆ ನಮ್ಮ ಮಂಗಳೂರಿನ ಮುಕುಟಕ್ಕೆ ಮತ್ತೊಂದು ಗರಿಯ ಸೇರ್ಪಡೆ, ವಿದ್ಯುನ್ಮಾನ ವಾಹನ ಚಾಲನಾ ಪರೀಕ್ಷಾ ಪಥಗಳ ಕೇಂದ್ರ. ಕರ್ನಾಟಕದ ಸಾರಿಗೆ ಇಲಾಖೆಯ ಸಚಿವರಾಗಿ ನಮ್ಮ ರಾಜ್ಯ ಕಂಡ ದಕ್ಷ ಪ್ರಾಮಾಣಿಕ ರಾಜಕಾರಣಿಗಳಲ್ಲಿ ಒಬ್ಬರಾದಂತಹ ಸನ್ಮಾನ್ಯ ಶ್ರೀ ರಾಮಲಿಂಗ ರೆಡ್ಡಿ ಅವರು.
ಮತ್ತೆ ಇನ್ನಿತರ ಎಲ್ಲ ಆಹ್ವಾನಿತರು ಮತ್ತು ನಮ್ಮ ಇಲಾಖೆಯ ಅಧಿಕಾರಿಗಳು. ಇದು ಬಹಳ ಹಿಂದೆನೆ, ಅಂದರೆ ಒಂದು 2 ತಿಂಗಳ ಮುಂಚೆ ಮುಖ್ಯಮಂತ್ರಿಗಳು ಅವ್ರ ಕೈಯಿಂದ ಉದ್ಘಾಟನೆ ಆಗಬೇಕಾಗಿತ್ತು. ಕಾರಣಾಂತರಗಳಿಂದ ಅದು ಮುಂದೂಡಿ ಇವತ್ತು ಈ ಒಂದು ಟ್ರ್ಯಾಕ್ ಉದ್ಘಾಟನೆ ಆಗಿದೆ. ಸುಮಾರು 7 ಕೋಟಿ ಖರ್ಚಾಗಿದೆ ಇದಕ್ಕೆ. ಮತ್ತು ಇನ್ನು ಅನೇಕ ಕಡೆ ಈಗಾಗಲೇ ಕಂಪ್ಲೀಟ್ ಆಗೋಗಿದೆ. ಇದರಲ್ಲಿ ಧಾರವಾಡಲ್ಲಿ, ಕೊಪ್ಪಳದಲ್ಲಿ ಕಂಪ್ಲೀಟ್ ಆಗಿದೆ, ಚಿಂತಾಮಣಿಲಾಗಿದೆ, ಸಿರ್ಸಿಲಾಗಿದೆ, ದಾಂಡೇಲಿ ಆಗಿದೆ, ಬಾಲ್ಕಿ, ಒಟ್ಟು 6 ಕಡೆ ಈ ಥರದ ಟ್ರ್ಯಾಕ್ಗಳು ಕಂಪ್ಲೀಟ್ ಆಗಿದೆ. ಮತ್ತು ಆನ್ ಗೋಯಿಂಗು ಅಷ್ಟೇ, ಆನ್ ಗೋಯಿಂಗ್ ವರ್ಕ್ಸು ಬೀದರಲ್ಲಿ, ಗುಲ್ಬರ್ಗಾದಲ್ಲಿ, ಯಾದಗಿರಿನಲ್ಲಿ, ಚಂದಾಪುರ, ಆನೇಕಲ್ ತಾಲೂಕು, ಅದೇ KGF ಮತ್ತು ಬೆಳಗಾವಿ, 6 ಸ್ಥಳಗಳಲ್ಲಿ ಕಟ್ಟಡದ ಕೆಲಸ ಕಾಮಗಾರಿ ನಡೀತಾ ಇದೆ. ಮತ್ತು ಈ ವರ್ಷಕ್ಕೆ ಹೊನ್ನಾವರ, ಮಧುಗಿರಿ, ಈ ವರ್ಷ ರಾಣಿಬೆನ್ನೂರು, ಗೋಕಾಕು, ಸಕಲೇಶ್ಪುರ ಈ ವರ್ಷದ ಬಡ್ಜೆಟಲ್ಲಿ ಅದನ್ನು ಕೂಡ ತಗೊಳ್ತಾ ಇದ್ದೀವಿ. ಮತ್ತು ಸ್ವಯಂ ಚಾಲಿತ ಪರೀಕ್ಷಾ ಪಥಗಳ ನಿರ್ಮಾಣ ಒಟ್ಟು ಜ್ಞಾನಭಾರತಿ, ಎಲೆಕ್ಟ್ರಾನಿಕ್ ಸಿಟಿ, ಮೈಸೂರು, ಕಲಬುರಗಿ, ಧಾರವಾಡ, ಶಿವಮೊಗ್ಗ, ಹಾಸನ ಈಗಾಗಲೇ ಕಂಪ್ಲೀಟ್ ಮಾಡಿದ್ದೀವಿ, ಕಂಪ್ಲೀಟ್ ಆಗೋಗಿದೆ. ಮತ್ತು ಮಂಗಳೂರಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಮತ್ತು ಉಳಿದಾಗೆ ಈ ವರ್ಷಕ್ಕೆ ಇಲ್ಲಿ ಆನ್ಗೋಯಿಂಗು ದೇವನಹಳ್ಳಿ, ಕೋಲಾರ, ಹೊಸಪೇಟೆ, ಗದಗು, ಬಳ್ಳಾರಿ, ವಿಜಯಪುರ, ಬೀದರು, ಯಾದಗಿರಿ, ದಾವಣಗೆರೆ ಡ್ರೈವಿಂಗ್ ಟ್ರ್ಯಾಕ್ ನಿರ್ಮಾಣ ಆಗ್ತಾ ಇದೆ, ಕಂಪ್ಲೀಟ್ ಆಗಿಲ್ಲ. ಎಲ್ಲ ಒಂದು ಈ ವರ್ಷದಲ್ಲಿ ಎಲ್ಲ ಕೂಡ ಮುಗಿಸ್ತೀವಿ. ಮತ್ತು ಈ ವರ್ಷಕ್ಕೆ ನಾಗಮಂಗಲದಲ್ಲಿ, ಯಲಹಂಕದಲ್ಲಿ, ಶಿರಸಿದಲ್ಲಿ, ಸಕಲೇಶ್ಪುರ, KGF, Chintamani, Sagara, Gokak, Ranebennur, Dandeli, Bhalki, Bailhongal ಅದನ್ನು ಈ ವರ್ಷ ಪ್ರೋಗ್ರಾಮಲ್ಲಿ ಸೇರಿಸ್ಕೊಂಡಿದ್ದೀವಿ. ಮತ್ತು ನಮ್ಮ ಉದ್ದೇಶ ಏನಂದರೆ, ಈ ಸ್ವಯಂಚಾಲಿತ ಈ ಟ್ರ್ಯಾಕ್ಸ್ ಇದ್ದರೆ ಮೊದಲು ಭಾಳ ಕಡಿಮೆ ಇರ್ತಿತ್ತು, ಎಲ್ಲರೂ ಕೂಡ ಭಾಳ ದೂರ ಹೋಗ್ಬೇಕಾಗ್ತಿತ್ತು. ಅದಕ್ಕೆ ನಾವು ಜಿಲ್ಲೆಗೆ ಒಂದು ಇರಬೇಕು ಅಂತ ತೀರ್ಮಾನ ತಗೊಂಡು ಬಹುತೇಕ ಈ ವರ್ಷದ ಕೊನೆಯಷ್ಟೊತ್ತಿಗೆ ಒಟ್ಟು 42, ಕೆಲವು ಜಿಲ್ಲೆಗಳಲ್ಲಿ 2 ಇರುತ್ತೆ, ಬೆಂಗಳೂರಲ್ಲಿ ಜಾಸ್ತಿ ಇರುತ್ತೆ. ಒಟ್ಟು 42 ಟ್ರ್ಯಾಕ್ಸು ಕಂಪ್ಲೀಟ್ ಆಗೋದ್ರಿಂದ ಭಾಳ ದೂರ ಹೋಗ್ಬೇಕಾಗಿಲ್ಲ ಡ್ರೈವಿಂಗ್ ಲೈಸೆನ್ಸು ತಗೊಳ್ಳೋದಕ್ಕೆಲ್ಲನೂ. ಮತ್ತು ಆಟೋಮೆಟಿಕ್ ಟೆಸ್ಟಿಂಗ್ ಸ್ಟೇಷನ್ಸು ಅಷ್ಟೇ, ಅದನ್ನು ಕೂಡ ಸಾಕಷ್ಟು ಜನಕ್ಕೆ ತೊಂದರೆ ಆಗದ ರೀತಿ ಹೆಚ್ಚುವರಿಯಾಗಿ ಹೆಚ್ಚು ಹೆಚ್ಚು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ನಮ್ಮ ಈ ಒಂದು ಕೇಂದ್ರ ಆಗಬೇಕಾಗಿದ್ರೆ ನಮ್ಮ ಸ್ಪೀಕರ್ ಅವರ ವಿಶೇಷ ಆಸಕ್ತಿ, ಅವರ ಆಸಕ್ತಿಯಿಂದ ಹಿಂದೆ ಎಲ್ಲ ಜಾಗ ಕೊಡಿಸಿ ನಮಗೆ ಇದನ್ನ ಇವತ್ತು ಉದ್ಘಾಟನೆಗೆ ಅವರು ಕಾರಣಕರ್ತರಾಗಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೆ ಇನ್ನೊಂದು ಈಗ ಮಂಗಳೂರು ನಗರಕ್ಕೆ ಸುಮಾರು 7 ನಗರಗಳಿಗೆ 100-100 ಬಸ್ಸು, 50 ಬಸ್ಸು ಒಂದು ನಗರಕ್ಕೆ, 7 ನಗರಗಳಿಗೆ 7-8 ನಗರಕ್ಕೆ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರದಿಂದ ಎಲೆಕ್ಟ್ರಿಕ್ ಬಸ್ಸಸ್ಸು. ನಮಗೆ ಡಿಪೋ ಬೇಕು, ನಾನು ಮೊನ್ನೆನೇ ಹೇಳಿದ್ದೀನಿ. ಆಮೇಲೆ ನಮ್ಮ ದಿನೇಶ್ ಗುಂಡೂರಾವ್ ಹೇಳಿದೆ ನಾನು ಜಾಗ ಹುಡುಕೊಡ್ಬೇಕು ಅಂತ. ಈಗ ನಮ್ಮ ಖಾದರ್ ಅವರೇ ಅದನ್ನು ಪ್ರಸ್ತಾಪ ಮಾಡಿದ್ರು, ಚೌಟ ಅವರು ಕೂಡ ಪ್ರಸ್ತಾಪ ಮಾಡಿದ್ರು. ನಮಗೆ ಅಗತ್ಯವಾಗಿ ಒಂದು ಡಿಪೋ ನಮಗೆ ಬೇಕಾಗುತ್ತೆ ಎಲೆಕ್ಟ್ರಿಕ್ ಬಸ್ಸಸ್ಗೆ. ಹಾಂ, ಡಿಪೋ ಬಸ್ ಸ್ಟ್ಯಾಂಡ್ ನೀವು ಜಾಗ ಕೊಟ್ಟರೆ ಎರಡೂ ಮಾಡಿಕೊಡ್ತೀವಿ ಅಲ್ವಾ, ನೀವು ಜಾಗ ಕೊಟ್ಟರೆ ಎರಡೂ ಕೂಡ ಬೇಗ ಮಾಡಿಕೊಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ನಮಗೆ ಎಲೆಕ್ಟ್ರಿಕ್ ಬಸ್ಸಸ್ಸು ಹಿಂದೆ ಸಿಸ್ಟಮ್ ಯಾವ ರೀತಿ ಇತ್ತಂದರೆ, UPA government ಇದ್ದಾಗ ಆಗ ಬಸ್ ಬೆಲೆ 20 ಲಕ್ಷ ಇರ್ತಿತ್ತು. ಗ್ರಾಮಾಂತರ ಪ್ರದೇಶ, ಕಲ್ಯಾಣ ಕರ್ನಾಟಕ, ವಾಯು ಕರ್ನಾಟಕ, KSRTCಗೆ 25%, 5 ಲಕ್ಷ ಸಂಸ್ಥೆದು, 5 ಲಕ್ಷ ಸ್ಟೇಟ್ ಗೌರ್ಮೆಂಟು 25%, ಇನ್ನು 10 ಲಕ್ಷ ಅಂದರೆ 50% ಕೇಂದ್ರ ಸರ್ಕಾರ ಕೊಟ್ಬಿಡೋರು. ನಮಗೆ ಭಾಳ ಸುಲಭವಾಗಿ ಬಸ್ಸುಗಳು ಅವಾಗ ಸಿಗ್ತಾ ಇತ್ತು, ಕೇವಲ 25%ಗೆ ಅವಾಗ ನಮ್ಗೆ ಸಿಗ್ತಾ ಇತ್ತು. ಆಮೇಲೆ ನಾವು ಬೆಂಗಳೂರು ನಗರಕ್ಕೆ 50% ಸಬ್ಸಿಡಿ, 50% ಸಂಸ್ಥೆಯವ್ರು ಹಾಕೋಬೇಕಾಗಿತ್ತು, 25% ಕೇಂದ್ರ ಸರ್ಕಾರ, 25% ರಾಜ್ಯ ಸರ್ಕಾರ ಹಾಕೊಂಡ್ರೆ ಅರ್ಧ ಬೆಲೆ ನಮ್ಮ ಬಸ್ ಸಿಕ್ಬಿಡೋದು. ಅದು ನಮಗೆ ಸಂಸ್ಥೆಗೆ ಬಹಳ ಸುಲಭವಾಗಿ ನಮಗೆ ಬಸ್ಸುಗಳು ಸಿಗ್ತಾ ಇತ್ತು. ಆಮೇಲೆ ಈಗ ಎಲೆಕ್ಟ್ರಿಕ್ ಬಸ್ಸಸ್ ಬರಬೇಕು ಅಂತ NDA ಸರ್ಕಾರ ಬಂದ ಮೇಲೆ ತೀರ್ಮಾನ ತಗೊಂಡಿದ್ದಾರೆ. ಎಲೆಕ್ಟ್ರಿಕ್ ಬಸ್ಸಸ್ಸಿಂದ ಪೊಲ್ಯೂಷನ್ ಕಡಿಮೆ ಆಗುತ್ತೆ. ಇವತ್ತೇನು ಕಾರುಗಳು ಕೂಡ ಎಲೆಕ್ಟ್ರಿಕ್ ಬಸ್ಸು, ಎಲೆಕ್ಟ್ರಿಕ್ ಕಾರುಗಳು ಕೂಡ ಬಂದಿದೆ, ಸ್ಕೂಟರ್ಸ್ ಬಂದಿದೆ, ಆಟೋ ಬಂದಿದೆ. ಇನ್ನು ಮುಂದಕ್ಕೆ ಇನ್ನು ಬೇರೆ ಹೈಡ್ರೋ ಬರ್ಬೋದು. ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟು ಸೈನ್ಸು ಮುಂದಕ್ಕೆ ಹೋಗ್ದ ಬೆಳೀತಾ ಬೆಳೀತಾ ಸೋಲಾರ್ ವೆಹಿಕಲ್ಸು ಕೂಡ ಬರ್ಬೋದು ಮುಂದಕ್ಕೆ. ಆದರೆ ಈಗ ಎಲೆಕ್ಟ್ರಿಕ್ ವಾಹನಗಳು ಬರೋದ್ರಿಂದ ಪೊಲ್ಯೂಷನ್ ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ಇದು ತೀರ್ಮಾನ ತಗೊಂಡಿದ್ದಾರೆ. ಅದೇನಾದರೂ ನಮಗೆ ಕೊಡಲ್ಲ ಬಸ್ಸು. ಈ ನಾವು ಟೆಂಡರ್ ಕರೀತಾರೆ, ಟೆಂಡರ್ ಕರೆದು ಟಾಟಾ, ಲೇಲ್ಯಾಂಡು ಯಾರಾದರೂ ಬೇರೆಯವರು ಪಾರ್ಟಿಸಿಪೇಟ್ ಮಾಡ್ತಾರೆ. ಆ ಪಾರ್ಟಿಸಿಪೇಟ್ ಮಾಡಿದಾಗ ಸಬ್ಸಿಡಿ ಅವರಿಗೆ ನೇರವಾಗಿ ಹೋಗುತ್ತೆ. ಬಸ್ ಅವ್ರದ್ದು, ಮೈಂಟೆನೆನ್ಸ್ ಅವ್ರದ್ದು, ಡ್ರೈವರ್ ಅವ್ರದ್ದು, ನಮ್ಮದು ಕಂಡಕ್ಟರು ಮತ್ತು ಕಿಲೋಮೀಟ್ರಿಗೆ ಇಷ್ಟು ಅಂತ ಕೊಡಬೇಕು. ನಮ್ಮ ಚೌಟ ಅವರಿಗೆ ಪಾರ್ಲಿಮೆಂಟಲ್ಲಿ ನಮ್ಮ ಸಂಸ್ಥೆಗಳಿಗೆ ಕೊಡೋ ರೀತಿ, ಬರೀ ನಮ್ಮ ಕರ್ನಾಟಕ ಅಂತಲ್ಲ, ಇಡೀ ದೇಶದಲ್ಲಿ ಸಂಸ್ಥೆಗಳಿಗೆ ಕೊಡೋ ಹಾಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಇದನ್ನು ನಾನು ಕುಮಾರಸ್ವಾಮಿ ಅವ್ರಿಗೂ ಮಾತಾಡಿದೆ, ಆಮೇಲೆ ಇದು ಅಷ್ಟೇ GST input. ಇದು ಬಸ್ ಏನಾಗುತ್ತೆ, 1 ಕೋಟಿ 80 ಲಕ್ಷ 2 ಕೋಟಿ ಆಗ್ಬಿಡುತ್ತೆ ಒಂದು ಎಲೆಕ್ಟ್ರಿಕ್ ಬಸ್ಗೆ. GST input ಕೊಡ್ತಿರ್ಲಿಲ್ಲ. ಆಮೇಲೆ ನಾನು ಮೀಟಿಂಗಲ್ಲಿ ಹೇಳಿದೆ, GST input ಕೊಡಿ, ಬಸ್ ತಯಾರಿಸೋರಿಗೆ ಬೆಲೆ ಕಡಿಮೆ ಆಗುತ್ತೆ, ಬೆಲೆ ಕಡಿಮೆ ಆಗಿದ್ರೆ ಸಹಜವಾಗಿ ನಮಗೆ ಕಿಲೋಮೀಟ್ರಲ್ಲಿ ನಮಗೆ ರೇಟ್ ಕಡಿಮೆ ಆಗುತ್ತೆ ಅಂತ ಹೇಳಿದ್ದೀನಿ. ಮತ್ತು ಇನ್ನೊಂದು ಎರಡನೇದು ಏನು ಹೇಳಿದೆ ಅಂದರೆ, ಸಲಹೆ ನಮ್ಮ ಪವರು ಈಗ ಏನಾಗುತ್ತೆ, ಅವ್ರು ಪಬ್ಲಿಕಲ್ಲಿ ಎಲ್ಲಿ ಬೇಕಾದ್ರೂ ತಗೊಳ್ಳಿ ಅಂತ ಹೇಳಿದ್ರೆ 3-4 ರೂಪಾಯಿ ಪವರ್ ಸಿಗುತ್ತೆ. ಈಗಾದರೆ 8 ರೂಪಾಯಿ ಕೊಡಬೇಕು ಸರ್ಕಾರದಾದರೆ. ಅದರಿಂದ ಅದೊಂದು ಆದರೆ ನಮಗೆ ಎರಡು ಪವರ್ ಎಲ್ಲ ತಗೋಬೇಕು ಅನ್ನೋದೊಂದು, ಮತ್ತು GST input ಎರಡು ಕೊಟ್ಟರೆ ಬಸ್ ಬೆಲೆ ತಯಾರಿಸೋರಿಗೆ ಕಡಿಮೆ ಆಗುತ್ತೆ. ಅವಾಗೇನಾಗುತ್ತೆ, ಸಹಜವಾಗಿ ಅವ್ರ ರೇಟು ಕೋಟ್ ಕಡಿಮೆ ಮಾಡ್ತಾರೆ. ಹಾಗೇನಾಗುತ್ತೆ, ನಮ್ಮ ಸಂಸ್ಥೆಗೂ ಬೆನಿಫಿಟ್ ಆಗುತ್ತೆ, ಮತ್ತು ಗ್ರಾಹಕರಿಗೂ ಕೂಡ ಬೆನಿಫಿಟ್ ಆಗುತ್ತೆ. ಮತ್ತು ಡ್ರೈವರು ನಮಗೆ ಕೊಡಿ ಅಂತ ಕೇಳಿದ್ದೀವಿ, ಯಾಕಂದ್ರೆ ನಮ್ಮ ಡ್ರೈವರ್ಗಳಾದರೆ ಜವಾಬ್ದಾರಿ ಓಡಿಸ್ತಾರೆ, ಪ್ರೈವೇಟ್ ಡ್ರೈವರ್ಗಳಾದರೆ ಅಷ್ಟು ಇಲ್ಲ. ಆದರೆ ಎಲ್ಲ ಕಂಪ್ನೀಸು ಅಂತಲ್ಲ, ಟಾಟಾದವರು ಚೆನ್ನಾಗಿ ಮಾಡ್ತಾರೆ, ಇನ್ನೊಂದು 2 ಕಂಪ್ನಿಯರು ಅಷ್ಟಕ್ಕಷ್ಟೇ. ಅದರಿಂದ ಹೇಳಿದ್ದೀವಿ. ಅದರಲ್ಲಿ ಡ್ರೈವರ್ ನನಗೇನೋ ಡೌಟು, ಅದು ಉಳಿದಿರ್ತಕ್ಕಂಥ ಎರಡು ಕೂಡ ಕನ್ಸಿಡರ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಮೊನ್ನೆ ಮೀಟಿಂಗಲ್ಲೂ ಕೂಡ ಹೇಳಿದ್ದಾರೆ. ನೀವು ಸಮಯ ಬಂದಾಗ ಇದನ್ನು ಹೇಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ. ಮತ್ತು ಇವತ್ತು ಈ ಕಾರ್ಯಕ್ರಮ ನಮ್ಮ ಟ್ರ್ಯಾಕ್ಸ್ ನೀವೇ ನೋಡಿರ್ಬೇಕು, 2 ನಿಮಿಷ 25 ಸೆಕೆಂಡ್ ಎಲ್ಲ ಭಾಳ ಚೆನ್ನಾಗಿದೆ. ನಮ್ಮ ದೇಶದಲ್ಲೇ ಅತಿ ಹೆಚ್ಚು ಟ್ರ್ಯಾಕ್ಸ್ ಇರ್ತಕ್ಕಂಥ ರಾಜ್ಯ ನಮ್ಮದಾಗುತ್ತೆ. ಮತ್ತು ಆಟೋಮೆಟಿಕ್ ಟೆಸ್ಟಿಂಗ್ ಸ್ಟೇಷನ್ಸು ಅತಿ ಹೆಚ್ಚು ಇರ್ತಕ್ಕಂಥ ರಾಜ್ಯ ಒಂದು ವರ್ಷದಲ್ಲಿ ನಮ್ಮ ರಾಜ್ಯ ಆಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಎಲ್ರಿಗೂ ಕೂಡ ಧನ್ಯವಾದಗಳು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ವಿಧಾನಸಭಾ ಅಧ್ಯಕ್ಷರು, ನಮ್ಮೆಲ್ಲರ ಮಾರ್ಗದರ್ಶಕರು, ಅಭಿವೃದ್ಧಿ ರೂವಾರಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ UT Khader ಅವರಿಗೆ ನಾನು ನಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈಗ ತಾನೇ ಉದ್ಘಾಟನೆಯನ್ನು ಮಾಡಿದಂತ ಸಾರಿಗೆ ಸಚಿವರು ಶ್ರೀ ರಾಮಲಿಂಗ ರೆಡ್ಡಿ ಅವರಿದ್ದಾರೆ, ಅವರನ್ನು ಕೂಡ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈ ಭಾಗದ ಸಂಸದರಾದಂಥ ಬ್ರಿಜೇಶ್ ಚೌಟರ್ ಅವರಿದ್ದಾರೆ, ಅವರನ್ನು ಕೂಡ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಮಾಜಿ ಸಚಿವರಾಗಿರ್ತಕ್ಕಂಥ ಅಭಯಚಂದ್ರ ಜೈನ್ ಅವರಿದ್ದಾರೆ, ಅವರು ಕೂಡ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಎ ಸಿ ಭಂಡಾರಿ ಅವರು, ಅವರು ಕೂಡ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಮತ್ತು ಮಮತಾ ಗಟ್ಟಿಯವರು ಕೂಡ ಧನ್ಯವಾದ ಸಲ್ಲಿಸಿ, ಇಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಮಾಧ್ಯಮ ಮಿತ್ರರಿಗೂ ಕೂಡ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ನಮ್ಮ ಪಂಚಾಯತಿನ, ಗ್ರಾಮ ಪಂಚಾಯತಿನ ಎಲ್ಲ ಗೌರವಾನ್ವಿತ ಸದಸ್ಯರಿಗೂ ಕೂಡ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಮತ್ತು ದೃಶ್ಯ ಮಾಧ್ಯಮ ಮತ್ತು ಪೊಲೀಸ್ ಇಲಾಖೆ ಮತ್ತು ನಮ್ಮ ಪಂಚಾಯತಿನ ಉಳ್ಳಾಲ ತಾಲೂಕಿನೆಲ್ಲ ಪಂಚಾಯತಿನ ಅಭಿವೃದ್ಧಿ ಅಧಿಕಾರಿಗಳಿಗೆ, ಕಾರ್ಯದರ್ಶಿಗಳಿಗೆ, ಸಿಬ್ಬಂದಿ ವರ್ಗದವರಿಗೂ ಕೂಡ ನಾನು ಪ್ರತ್ಯೇಕವಾಗಿ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ.